ವೀಕ್ಷಕರೇ, ನಾನು ರಾಜಣ್ಣ ಪೇಂಟರ್, ಧಾರವಾಡದಿಂದ, ಅಂದರೆ ಕರ್ನಾಟಕದಿಂದ. ನಾನೊಬ್ಬ ಪೇಂಟಿಂಗ್ ಕೆಲಸ ಮಾಡ್ತೀನಿ. ನಾನೀಗ ಒಂದು ಹೊಸ ಚಾನೆಲ್ ಶುರು ಮಾಡಿದ್ದೀನಿ, ರಾಜಣ್ಣ ಪೇಂಟರ್ ಯೂಟ್ಯೂಬ್ನಲ್ಲಿ. ನಾನು ಪೇಂಟಿಂಗ್ ಕೆಲಸ ಮಾಡ್ತೀನಿ. ಪೇಂಟಿಂಗ್ ಜೊತೆ water proof building, water proof painting ಕೆಲಸ ಮಾಡ್ತೀನಿ. ನೀವು ಎಲ್ಲ ನೀವು ಮನೆಯವ್ರು ಏನು ಮಾಡ್ತಿದ್ರೆ, ವಾಟರ್ ಪ್ರೂಫ್ ಅನ್ನೋದ್ಲೆ ಮಳೆಗಾಲದಲ್ಲೇ ನಿಮ್ಗೆ ನೆನಪು ಬಂದ್ಬಿಡುತ್ತೆ. ವಾಟರ್ ಪ್ರೂಫ್ ಅಲ್ಲಿ ಲೀಕ್ ಆಯಿತು, ಇಲ್ಲಿ ಲೀಕ್ ಆಯಿತು, ವಾಟರ್ ಪ್ರೂಫ್ ಅಂತ ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಇದೆ. ಕಡಿಮೆ ರೇಟ್ ಪೇಂಟರ್ಸ್ ಹಿಡಿತದ, ವಾಟರ್ ಪ್ರೂಫ್ ಮಾಡಿಸ್ತಿದ, ಅದು ಸರಿ ಆಗಲ್ಲ.
ಮಳೆಗಾಲದಾಗ ಒಂದು ಸ್ವಲ್ಪ.
ಮಳೆಗಾಲದಾಗ ವಾಟರ್ ಪ್ರೂಫ್ ಎಲ್ಲ ನೆನಪಾಗಿಬಿಡುತ್ತೆ ಎಲ್ಲ ಜನಕ್ಕೆ. ಅದು ವಾಟರ್ ಪ್ರೂಫ್ ಎಷ್ಟೋ ಜನ ಮಾಡಿಸ್ತಿದೆ, ಅದು ಕೆಟ್ಟು ಹೋಗುತ್ತೆ, ಸರಿ ಆಗಲ್ಲ, ನಿಮ್ಮ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಅದು ವಾಟರ್ ಪ್ರೂಫ್ ಯಾವ ರೀತಿ ಮಾಡಬೇಕು ಅಂತಂದ್ರೆ ನೀವು ನನಗೆ ಒಂದು ಕಾಲ್ ಮಾಡಿದ್ರು ನಡೀತದೆ. ಅದು ಯಾವ ರೀತಿ ಮಾಡಬೇಕಂತ ನಾವು ತೋರಿಸ್ತೇವೆ ನಿಮಗೆ. ಒಂದು ವಿಡಿಯೋನೂ ಮಾಡ್ತಾ ಇದ್ದೀನಿ. ನಮ್ಮದು ಒಂದು ಗ್ಯಾರಂಟಿ ಕೆಲಸನೂ ಇದೆ, ಆ ಗ್ಯಾರಂಟಿ ನಿಮ್ಗೆ ಕೊಡ್ತೇವೆ. ನಿಮ್ಗೆ ತೃಪ್ತಿ ಆಗೋಂಗೆ ನಾವು ಸೇವೆ ಕೊಡ್ತೇವೆ ನಿಮಗೆ. ನನ್ನೊಂದು ಯೂಟ್ಯೂಬ್ ಚಾನಲ್, ಹೊಸ ಚಾನೆಲ್ ಇದೆ, ರಾಜಣ್ಣ ಪೇಂಟರ್ ಅಂತೆ. ನಿಮ್ಗೇನಾದರೂ ಮೊದಲಿನ ಪೇಂಟರ್ಸ್ ಯಾರಾದರೂ ಮೋಸ ಗೀಸ ಮಾಡಿದ್ರು ಈ ಸಲ ಆಗಾಗಲ್ಲ, ಈ ಸರಿ ಹಾಗೆ ಆಗಲ್ಲ. ನಾವು ಚೆನ್ನಾಗಿ ಕೆಲಸ ಮಾಡಿ ನಿಮ್ಗೆ ಕೊಡ್ತೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿದೆ. ನಿಮ್ಮಂಥ ಎಷ್ಟೋ ಜನ ನಮ್ಗೆ ಕೆಲಸ ಕೊಟ್ಟರೆ ನಾವು ದುಡ್ಡು ತೊಗೊಂಡ್ರು ನಿಮ್ಗೆ ಸರಿಯಾಗಿ ಕೆಲಸ ಮಾಡಿ ಕೊಡ್ತೀವಿ. ನೋಡಿ, ನಮ್ಮ ಯೂಟ್ಯೂಬ್ ನೋಡಿ, ಒಂದು ಶಾಂಪಲ್ ಆಗಿ ಒಂದು ಸಣ್ಣ ವಿಡಿಯೋ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.